ನಮಸ್ಕಾರ ವೀಕ್ಷಕರೇ, ಅಗ್ನಿ ಮಿನಿಟ್ಗೆ ಸ್ವಾಗತ. ಸುಮಾರು 9 ವರ್ಷದಿಂದ ಈ ಪ್ರಕರಣ ಹೊಗೆಯಾಡುತ್ತಿದೆ. ಕತ್ರಿಗುಪ್ಪೆ ವಾಟರ್ ಟ್ಯಾಂಕ್ ಬಳಿ ಡಾಕ್ಟರ್ ಮುನಿಪ್ರಸಾದ್ ಮತ್ತು ಡಾಕ್ಟರ್ ವನಜಾ ದಂಪತಿಗಳ ಮನೆಯಲ್ಲಿ ವಾಸವಿರುವ ನಟ ಯಶ್ ಮತ್ತು ಕುಟುಂಬ ಬಾಡಿಗೆ ಕಟ್ಟದೆ ಮನೆಯನ್ನು ಖಾಲಿ ಮಾಡದೆ ಬೆದರಿಕೆ ಹಾಕುತ್ತಿದ್ದಾರೆ ಎಂದು ಮನೆ ಮಾಲೀಕ ಮುನಿಪ್ರಸಾದ್ ಗಿರಿನಗರ police ಠಾಣೆಯಲ್ಲಿ ದೂರು ದಾಖಲಿಸಿದ್ದರು. ನಂತರ ಸಿಟಿ ಸಿವಿಲ್ ಕೋರ್ಟ್ನಲ್ಲಿ ಕೇಸು ದಾಖಲಾಗಿ ಸುಮಾರು 25 ಲಕ್ಷ ಬಾಕಿ ಬಾಡಿಗೆ ಹಣ ಪಾವತಿ ಮಾಡಬೇಕು ಮತ್ತು ಮನೆ ಖಾಲಿ ಮಾಡಬೇಕು ಎಂಬ ಆದೇಶ ನೀಡಲಾಗಿತ್ತು. ಪ್ರಕರಣ ಹೈಕೋರ್ಟ್ ಮೆಟ್ಟಿಲೇರಿ ಅಲ್ಲಿಯೂ ಯಶ್ ಕುಟುಂಬ ಮನೆ ಖಾಲಿ ಮಾಡಬೇಕು ಎಂಬ ಸೂಚನೆ ಹೊರಬಿತ್ತು. ಹೈಕೋರ್ಟ್ ನೀಡಿದ ಡೆಡ್ಲೈನ್ ಇನ್ನೊಂದು ವಾರಕ್ಕೆ ಮುಗಿಯಲಿದ್ದು, ಯಶ್ ತಾಯಿ ಮತ್ತೊಮ್ಮೆ ಕಾಲಾವಕಾಶ ಕೋರಿ ಹೈಕೋರ್ಟ್ ಮೊರೆ ಹೋಗಿದ್ದಾರೆ. ಹಾಸನದಲ್ಲಿ ಮನೆ ಕೆಲಸ ನಡೀತಿದೆ. ಕಾಮಗಾರಿ ಪೂರ್ಣವಾಗಲು ಕನಿಷ್ಠ 6 ತಿಂಗಳು ಬೇಕಾಗುತ್ತೆ. ಅಲ್ಲಿಯವರೆಗೂ ಬನಶಂಕರಿ ಕತ್ರಿಗುಪ್ಪೆ ಮನೆಯಲ್ಲೇ ಇರಲು ಅವಕಾಶ ಮಾಡಿಕೊಡಿ ಎಂದು ಮನವಿ ಮಾಡಿದ್ದಾರೆ ಖ್ಯಾತ ನಟ ಯಶ್ ತಾಯಿ ಪುಷ್ಪ. ಈ ಅರ್ಜಿಯ ವಿಚಾರಣೆ ಮುಂದಿನ ವಾರ ನಡೆಯುವ ಸಾಧ್ಯತೆ ಇದೆ ಎಂದು ಹೇಳಲಾಗಿದೆ. ಇದಿಷ್ಟು ಸದ್ಯದ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ವೀಕ್ಷಿಸಿ ಅಗ್ನಿ ಯೂಟ್ಯೂಬ್ ಚಾನಲ್. ನಮಸ್ಕಾರ.